11, 12 ಈ 3 ದಿನಗಳಲ್ಲಿ ನಾವು ಉಡುಪಿಯ ಮಲ್ಪೆ ತೊಟ್ಟಂನಲ್ಲಿ ತ್ರಿದಿನದ ನಾಟಕೋತ್ಸವವನ್ನು ಒಂದು ಅತ್ಯುತ್ತಮ 3 ತಂಡಗಳನ್ನು ಸಂಯೋಜಿಸಿಕೊಂಡು ಮಾಡ್ತಾ ಇದ್ದೇವೆ. ಬಹುಶಃ ಇಲ್ಲೊಂದು ಪ್ರಶ್ನೆ, ರಂಗಭೂಮಿ ಬೆಳೆದು ಬಂದದ್ದು ಉಡುಪಿಯಲ್ಲಿ ಭಾಳ ಅದ್ಭುತವಾಗಿ ಬೆಳೆದಿದೆ. ಮಂಗಳೂರಿಗೆ ತುಲನೆ ಮಾಡಿದರೆ ಉಡುಪಿಯ ರಂಗಭೂಮಿ ಒಂದು ಅದ್ಭುತ ರಂಗಭೂಮಿ ಬೆಳೀತಾ ಇದೆ. ಆದರೆ ಎಲ್ಲ ರಂಗ ತಂಡಗಳು ಇಲ್ಲಿರುವಂಥ ಸುಮಾರು 25 ರಂಗ ತಂಡಗಳು ಉಡುಪಿಯ ನಗರದೊಳಗೆ ಈ ಪ್ರಯೋಗಶೀಲ ನಾಟಕಗಳನ್ನು ಪ್ರದರ್ಶನ ಮಾಡ್ತವೆ. ಹಳ್ಳಿ ಕಡೆಗೆ ವಾಲ್ತಾನೇ ಇಲ್ಲ. ನಾವ್ಯಾಕೆ ಹಳ್ಳಿಗಳನ್ನು ನೋಡಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಕಳೆದ ಬಾರಿ ಅಲೆಯೂರಿನಂಥ ಗ್ರಾಮೀಣ ಪ್ರದೇಶಗಳಲ್ಲಿ 3 ದಿನ ನಾಟಕವನ್ನು ಮಾಡಿದ್ವಿ. ಇವತ್ತು ಕರಾವಳಿಯ ಮೂಲೆಯಲ್ಲಿ ತೊಟ್ಟಂನಲ್ಲೇ ಮಾಡ್ತಾ ಇದ್ದೇವೆ ತ್ರಿದಿನದ. ಮೊದಲಿನ ದಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಹರೀಶ್ ಬಿ ಕರ್ಕೇರ ಸಂಸ್ಥೆಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆಯುವಂತಹ ಸಭೆಯಲ್ಲಿ ಭಾಸ್ಕರ್ ಗುಂಡಿಬೈಲು, ಧರ್ಮದರ್ಶಿಗಳು ಶ್ರೀ ಕ್ಷೇತ್ರ ಮೂಡುಸಗ್ರಿ, ಹಾಗೆ ಉಡುಪಿ ಖ್ಯಾತ ನ್ಯಾಯವಾದಿ ಸಂಕಪ್ಪ ಎ ಅವರು ಸಹ ಇದ್ದಾರೆ ಮತ್ತು ಇತರ ಗಣ್ಯ ಅತಿಥಿಗಳು ಉಪಸ್ಥಿತರಿರ್ತಾರೆ. ಸಂಜೆ 6ಕ್ಕೆ ಉತ್ಥಾನ ಪರ್ವ, ಬಹುಶಃ ಅದ್ಭುತವಾದ ಒಂದು ನಾಟಕ, ಖ್ಯಾತ ರಂಗ ನಿರ್ದೇಶಕ, ಯುವ ರಂಗ ನಿರ್ದೇಶಕ, ಹತ್ತು ಹಲವಾರು ನಾಟಕಗಳ ನಿರ್ದೇಶನ ಮಾಡಿದಂಥ ವಿದ್ದು ಉಚ್ಚಿಲ್ ಇವರ ನಿರ್ದೇಶನದಲ್ಲಿ ಉತ್ಥಾನ ಪರ್ವ ಗೋಕರ್ಣನಾಥೇಶ್ವರ ಕಾಲೇಜ್ ವಿದ್ಯಾರ್ಥಿಗಳಿಂದ ಸಂಪನ್ನಗೊಳ್ತದೆ. ದಿನಾಂಕ 11ರಂದು 6 ಗಂಟೆಗೆ ಪ್ರಾರಂಭವಾಗುವಂಥ ಸಭಾ ಕಾರ್ಯಕ್ರಮದಲ್ಲಿ ಸಭಾ ಸಂಸ್ಥೆಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೀತದೆ. ಹಾಗೆ ದಿನೇಶ್ ನಾಯ್ಕ್ ಅಧ್ಯಕ್ಷರು, ಛತ್ರಪತಿ ಶಿವಾಜಿ ಸಹಕಾರಿ ಸಂಘ ಇವರ ಉಪಸ್ಥಿತಿಯಲ್ಲಿ ಹಲವಾರು ಗಣ್ಯ ಅತಿಥಿಗಳ ನಡುವೆ ಸಭಾ ಕಾರ್ಯಕ್ರಮ ಇದೆ. ಜೊತೆಗೆ ನಾನು ಮೊದಲನೇ ದಿನ ನಾವು ರಂಗ ಪುರಸ್ಕಾರವನ್ನು ಸಹ ಮಾಡ್ತಾ ಇದ್ದೇವೆ. ಮೊದಲಿನ ದಿನ ರಂಗ ಪುರಸ್ಕಾರವನ್ನು ವಿದ್ದು ಉಚ್ಚಿಲ್ ಅವರಿಗೆ ಸಂಸ್ಥೆಯ ಪರವಾಗಿ 2024 ರಂಗ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಮರುದಿನ ಎನ್ನ ಉಲಾಯ್ದ ಈ ನಾಟಕ ನಮ್ಮ ಸಂಸ್ಥೆಯ ಒಬ್ಬ ಯುವ ಕಲಾವಿದ ಬರೆದು ಯುವ ನಿರ್ದೇಶಕ ನಿರ್ದೇಶನ ಮಾಡಿ ಕಳೆದ ಬಾರಿ ತುಳುಕೂಟದ ನಾಟಕೋತ್ಸವ ಸ್ಪರ್ಧೆಯಲ್ಲಿ ತೃತೀಯ ಬಹುಮಾನವನ್ನು ನಾವು ಪಡ್ಕೊಂಡಿದ್ದೇವೆ. ತೃತೀಯ ಬಹುಮಾನ ಹಾಗೆ ಹಲವಾರು ಬಹುಮಾನ ಬಂದಿದೆ. ಈ ನಾಟಕ ಎರಡನೇ ದಿನ ಪ್ರಸ್ತುತಗೊಳ್ತಾ ಇದೆ. ಆ ದಿನ ಸಂಜೆ 6ಕ್ಕೆ ಸಭಾ ಕಾರ್ಯಕ್ರಮ, ತದನಂತರ ನಾಟಕ ಎನ್ನ ಉಲಾಯ್ದಾಲೆ ಕರಾವಳಿ ಕಲಾವಿದರು ಉಡುಪಿ ಇವರಿಂದ ನಿರ್ದೇಶನ ನೂತನ್ ಕುಮಾರ್ ಕೊಡಂಕೂರು, ಸಾರಿ ನಿರ್ದೇಶನ ವಿಜಯ್ ಮಾರ್ಪಳ್ಳಿ, ಬರೆದವರು ನೂತನ್ ಕುಮಾರ್ ಕೊಡಂಕೂರು. ಅದೇ ರೀತಿಯಲ್ಲಿ ಸಂಜೆ 6:30ಗೆ ರಾಜು ಮಣಿಪಾಲ್ ಬಹುಶಃ ಸಂಗಮ ಕಲಾವಿದರನ್ನ ಕೇಂದ್ರವಾಗಿಸಿಕೊಂಡು ಒಂದು ಅದ್ಭುತವಾದ ಬೆಳಕಿನ ಕೈವಾಡವನ್ನು ಮಾಡಿಕೊಂಡು ರಂಗಭೂಮಿಯಲ್ಲಿ ಖ್ಯಾತರಾದಂಥ ರಾಜು ಮಣಿಪಾಲ್ ಅವರನ್ನು ನಾವು ಸ್ಮರಿಸಿಕೊಂಡು ರಂಗ ಸನ್ಮಾನವನ್ನು ಮಾಡ್ತಾ ಇದ್ದೇವೆ.
ಒಂದು ಹವ್ಯಾಸ ತಂಡ ಒಟ್ಟು ಸೇರಿ ಒಂದು ನಾಟಕ ಸಂಸ್ಥೆಯನ್ನು 93-94ರಲ್ಲಿ, 1993-94ರಲ್ಲಿ ಆರಂಭಿಸಿದ್ದೇವೆ. ಅದಕ್ಕೆ ಪ್ರೇರೇಪಣೆ ಸಾಮಾನ್ಯ 83-84ರ ಕಾಲದಲ್ಲಿ ಉದ್ಯಾವರ ನಾಗೇಶ್ ಮತ್ತು ಭರತ್ ಕುಮಾರ್ ಪೊಲಿಪು ಇವರು ಒಂದು ಆಧುನಿಕ ಶೈಲಿಯಲ್ಲಿ ತುಳು ನಾಟಕವನ್ನು ಆರಂಭಿಸಿದ್ದು. ಅದರಲ್ಲಿ ಕೂಡ ಉಜಿರೆಯ ಕೆ.ಜಿ. ಕೊಕ್ರಡಿಯವರ ಬೈರನ ಬದುಕಿರ್ಬೋದು, ಅವ್ರದ್ದೇ ಮತ್ತೊಂದು ನಾಟಕ ಹೊನ್ನೂರದ ಕತೆ, ಇದು ಎರಡು ಕೂಡ ಬಹಳ ಗ್ರಾಮೀಣ ಜನರನ್ನು ಒಂದು ಹೊಸ ದಿಕ್ಕಿಗೆ ಕರ್ಕೊಳ್ಳುವಂಥ ನಾಟಕ ಅಂತ ಚಿಂತನೆ ಮಾಡಿಕೊಂಡು ನಾವು 83-84ರಲ್ಲಿ ಅವರ ಪ್ರಯೋಗಾತ್ಮಕ ನಾಟಕವನ್ನು ನೋಡಿ ನಾವು ಕೂಡ ಯಾಕೆ ಮಾಡಬಾರ್ದು ಅಂತ ಹೇಳಿ ಸಂಸ್ಥೆಯನ್ನು ಕಟ್ಟಿಕೊಂಡು ತುಂಬ ಕಡೆಯಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದಿದ್ದೇವೆ. ಆಮೇಲೆ ಮಲ್ಪೆಯಲ್ಲಿ ಪುನಃ 93-94ರಲ್ಲಿ ಕರಾವಳಿ ಕಲಾವಿದರಂತ ಒಂದು ಸಂಸ್ಥೆ ಮಾಡಿಕೊಂಡೆ ಸಾಮಾನ್ಯ ಸಾರ್ವಜನಿಕ ಸಂಘ ಸಂಸ್ಥೆಯಲ್ಲಿ ಕರೆದಾಗ ಹೋಗ್ತಿದ್ದೆವು. ಮತ್ತು ಹೊರಗಿನ ಎಲ್ಲ ಕಡೆ ಸ್ಪರ್ಧಾ ತಂಡವಾಗಿ ರಚಿಸಿಕೊಂಡಿದ್ದೇವೆ. ಸುಮಾರು ಇವತ್ತಿಗೆ ಒಂದು 10-35 ಕಲಾವಿದರನ್ನು, ಹವ್ಯಾಸಿ ಕಲಾವಿದರನ್ನು ನಾವು ತಯಾರು ಮಾಡಿದ್ದೇವೆ. ಅದರಲ್ಲಿ ಕೂಡ ನಮ್ಮ ಮಲ್ಪೆ ಭಾಗದಲ್ಲಿ ತುಳು ನಾಟಕಕ್ಕೆ ಹುಡುಗಿಯರು ಭಾರಿ ಭಾರಿ ಕಮ್ಮಿ ಬರೋದು, ಆದರೂ ನಮ್ಮೊಟ್ಟಿಗೆ ಸ್ಪಂದಿಸ್ತಾ ಈಗಿನ ಕೆಲವೊಂದು ತುಳು ಕನ್ನಡ ಫಿಲ್ಮಲ್ಲಿ ಕೂಡ ಆ್ಯಕ್ಟ್ ಮಾಡಿ ಹೆಸರುವಾಸಿ ಪಡೆದಂಥ ಆ ತಂಡ ಇದೆ. ಈಗ ಲಾಸ್ಟ್ ಟೈಮ್ ನಾವೊಂದು 18ರಲ್ಲಿ ಇಲ್ಲಿ ಅಲೆವೂರಲ್ಲಿ ಒಂದು 3 ದಿವಸ ನಾಟಕ ಉತ್ಸವ ಮಾಡಿತ್ತು. ಆಮೇಲೆ ಕೊರೋನಾ ಎಲ್ಲ ಬರಲಿಕ್ಕೆ ಹೋಗಿ ಈಗ 5 ವರ್ಷ ಬಿಟ್ಟು ಮಲ್ಪೆಯಲ್ಲಿ ನಾಟಕ ತೊಟ್ಟಮಲ್ಲಿ ಒಂದು 3 ದಿವಸದ ಈ ನಾಟಕ ಉತ್ಸವವನ್ನು ಮಾಡ್ತಾ ಇದ್ದೇವೆ.